ಇವತ್ತು ನಾನು ಒಂದು ಸೆಮಿ ಮೈಸೂರು ಸಿಲ್ಕ್ ಕ್ರೇಪು ಮೂರು ಕಲರ್ ಇದೆ, ಕ್ರೀಮು, ಪಿಂಕು, ಗ್ರೀನ್ ಕಲರ್ ಇರುವಂಥ ಸ್ಯಾರಿಗೆ ಒಂದು ಸಿಂಪಲ್ ಕುಚ್ಚನ್ನು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಸೆರಗು ಬಂದು ಗ್ರೀನ್ ಕಲರ್ ಇದೆ. ಇದಕ್ಕೆ ನಾನು ಈ ಥರ ಡಿಸೈನರ್ ಬೀಡನ್ನು ಯೂಸ್ ಮಾಡ್ತಾ, ಇದು medium size golden designer bead, ಜೊತೆಗೆ ಆರೆಳೆ ದಾರ, needle number ten zero point seven five M ಎಮ್ನ ಈ ಡಿಸೈನ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ತಡ ಮಾಡದೆ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಆ್ಯಸ್ ಯೂಶ್ವಲ್ಲು ನಾನು ಎರಡು ಸರಿ ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡು ಸ್ಟಿಚ್ಚನ್ನು ಸೆಕ್ಯೂರ್ ಮಾಡ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸ್ಟಿಚ್ ಕೂಡ ಬಿಚ್ಕೊಂಬರೋದಿಲ್ಲ. ಸೊ ಈಗ ಎರಡು ಸರಿ ನಾನು ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಈಗ ನಾನು ನಾಲ್ಕು ಚೈನನ್ನು ಹಾಕೋತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನನ್ನು ಹಾಕ್ಕೊಂಡು ಈ ರೀತಿ ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಮೆಷರ್ ಮಾಡ್ಕೋಬೇಕಾಗತ್ತೆ, ಎಲ್ಲಿ ಯಾವ ಡಿಸ್ಟೆನ್ಸಲ್ಲಿ ಲಾಕ್ ಮಾಡ್ಬೋದು ಅಂತ ಒಂದು ಸರಿ ಈ ಥರ ಮೆಷರ್ ಮಾಡಿ ಆಮೇಲೆ ಅಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಡಬಲ್ ಕುಚ್ಚನ್ನು ಕಟ್ತಾ ಇರೋದ್ರಿಂದ ಸ್ವಲ್ಪ ಒಂದು ಕುಚ್ಚು ಇನ್ನೊಂದು ಕುಚ್ಚು ಓವರ್ಲ್ಯಾಪ್ ಆಗಬಾರ್ದು ಅಂತ ಹೇಳಿ ಪಕ್ಕದಲ್ಲೇ ಇನ್ನೂ ಒಂದು ಸಾರಿ ಸಿಂಗಲ್ ಕ್ರೋಶೆನ ನಾನು ಹಾಕೋತಾ ಇದ್ದೀನಿ. ಸೊ ನಾಲ್ಕು ಚೈನ್ ಆದಮೇಲೆ ಎರಡು ಸಾರಿ ಸಿಂಗಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಈಗ ಮತ್ತೆ ನಾನು ನಾಲ್ಕು ಚೈನನ್ನು ಹಾಕೋತೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿ ಬರುತ್ತೆ ಅಂತ ನೋಡಿ ಮೆಷರ್ ಮಾಡಿ ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೋಬೇಕಾಗತ್ತೆ. ಈ ಸ್ಯಾರೀಲಿ ಮೂರು ಕಲರ್ ಇರೋದ್ರಿಂದ ಮೂರು ಕಲರ್ನೂ ಯೂಸ್ ಮಾಡಿ ಡಿಸೈನರ್ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ಇವಾಗ ಒಂದು ಸರಿ ಲಾಕ್ ಆದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಸರಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಇಲ್ಲಿ ನಾನು ಬೀಡ್ ವರ್ಕ್ ಮಾಡೋದ್ರಿಂದ ಇನ್ನೂ ಒಂದು ಸರಿ ಲಾಕ್ ಮಾಡ್ಕೋತೀನಿ. ಸೊ ಇದು ಟೋಟಲಿ ತ್ರೀ ಟೈಮ್ಸ್ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಬರುತ್ತೆ ಸ್ಟಾರ್ಟಿಂಗು. ಎರಡು ಸಿಂಗಲ್ ಕ್ರೋಶೆ, ನಾಲ್ಕು ಚೈನು, ಮತ್ತು ಎರಡು ಸಿಂಗಲ್ ಕ್ರೋಶೆ, ನಾಲ್ಕು ಚೈನು, ನೆಕ್ಸ್ಟ್ ಈಗ ಮೂರು ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಈಗ ದಾರಾನ ಸ್ವಲ್ಪ ಮೇಲಕ್ಕೆ ಮಾಡಿಕೊಂಡು ಇದಕ್ಕೆ ಒಂದು ಡಿಸೈನರ್ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಕ್ರಿಸ್ಟಲ್ ಬೀಡ್ಸ್ನ ಕೂಡ ಯೂಸ್ ಮಾಡ್ಬೋದು, ಅಥವಾ ಸ್ಯಾರಿಗೆ ಮ್ಯಾಚ್ ಆಗೋವಂಥ ಕಲರ್ ಬೀಡ್ಸ್ ಕ್ರಿಸ್ಟಲ್ದು ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬೀಡ್ ಲಾಕನ್ನು ಮಾಡಿಕೊಂಡು ಮತ್ತೆ ಮೆಷರ್ ಮಾಡ್ಕೋತಾ ಇದ್ದೀನಿ ಎಲ್ಲಿ ಬರುತ್ತೆ ಅಂತ ಕರೆಕ್ಟಾಗಿ ನೋಡಿ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಬೀಡ್ ಮೇಲೆ ಒಂದು ಆರ್ಚ್ ಹಾಕ್ಕೋಬೇಕಾಗತ್ತೆ. ಸೊ ಹಾಗಾಗಿ ಐದು ಚೈನನ್ನು ಹಾಕೋತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಚೈನನ್ನು ಹಾಕ್ಕೊಂಡು ರಿವರ್ಸ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಈಗ ರಿವರ್ಸ್ ಸೈಡಿಗೆ ಟರ್ನ್ ಮಾಡಿ ಬೀಡ್ ಪಕ್ಕ ಇರುವಂಥ ಫಸ್ಟ್ ಸ್ಟಿಚ್ಚಲ್ಲಿ ಒಂದು ಸರಿ ಲಾಕ್ ಮಾಡ್ಕೋತೀನಿ ಸಿಂಗಲ್ ಕ್ರೋಶೆ ಹಾಕಿ.
ನೆಕ್ಸ್ಟ್ ಇರುವಂಥ ಸ್ಟಿಚ್ಚಲ್ಲೂ ಕೂಡ ಒಂದು ಸರಿ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಆರ್ಚ್ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಈ ಥರ ನೆಕ್ಸ್ಟ್ ಸ್ಟಿಚ್ಚಲ್ಲೂ ಒಂದು ಸರಿ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋತೀನಿ. ಈಗ ಬೀಡ್ ಮೇಲೆ ಒಂದು ಫೈವ್ ಚೈನಿನ ಆರ್ಚ್ ಬಂದಿದೆ. ಸೊ ಈ ಫೈವ್ ಚೈನಿನ ಆರ್ಚ್ಗೆ ನಾನು ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಹೋಗ್ತೀನಿ. ಅದು ಆರ್ಚ್ ಎಷ್ಟು ಹಿಡ್ಸತ್ತೆ ಅಷ್ಟು ಸಿಂಗಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಇಲ್ಲಿ ಕೌಂಟ್ ಮುಖ್ಯ ಆಗೋದಿಲ್ಲ. ಸೊ ಇಲ್ಲಿ ನಾನು ಫಿಲ್ ಮಾಡ್ತಾ ಹೋಗ್ತೀನಿ. ನನಗೆ ಈ ಆರ್ಚ್ಗೆ ಏಳು ಸಿಂಗಲ್ ಕ್ರೋಶೆ ಹಿಡಿಸಿದೆ. ನೀವು ಯೂಸ್ ಮಾಡೋ ಬೀಡ್ ಮೇಲೆ ಅದು ನಿಮಗೆ ಎಷ್ಟು ಸ್ಟಿಚ್ ಬೇಕಾಗತ್ತೆ ಅಂತ ಗೊತ್ತಾಗುತ್ತೆ. ಸೊ ನೀವು ಚಿಕ್ಕ ಸೈಜ್ ಬೀಡ್ ಯೂಸ್ ಮಾಡಿದ್ರೆ ಆವಾಗ ಫೈವ್ ಸಿಂಗಲ್ ಕ್ರೋಶನೇ ಸಾಕಾಗ್ಬೋದು. ಅಥವಾ ಇದಕ್ಕಿಂತ ದೊಡ್ಡ ಬೀಡನ್ನು ನೀವು ಯೂಸ್ ಮಾಡಿದ್ರೆ ಏಯ್ಟು ನೈನು ಕೂಡ ಸಿಂಗಲ್ ಕ್ರೋಶೆ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಸಿಂಗಲ್ ಕ್ರೋಶೆ ಎಷ್ಟು ಹಾಕೋಬೇಕು ಅನ್ನೋದಕ್ಕಿಂತ ನೀವು ಹಾಕ್ಕೊಂಡಿರೋ ಚೈನ್ ಸ್ಟಿಚ್ಚು ಕಂಪ್ಲೀಟಾಗಿ ಕವರ್ ಆಗೋವರೆಗೂ ಕೂಡ ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈಗ ನಾವು ಸ್ಯಾರಿಗೂ ಕೂಡ ಬೀಡ್ ಪಕ್ಕ ಒಂದು ಸಿಂಗಲ್ ಕ್ರೋಶೆ ಹಾಕಿರ್ತೀವಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಸಾರಿ ಸಿಂಗಲ್ ಕ್ರೋಶೆನ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಲೆಫ್ಟ್ ಸೈಡಲ್ಲಿ ತ್ರೀ ಸಿಂಗಲ್ ಕ್ರೋಶೆ ಹಾಕಿರೋದ್ರಿಂದ ರೈಟ್ ಸೈಡಲ್ಲೂ ಬ್ಯಾಲೆನ್ಸ್ ಮಾಡೋಕ್ಕೆ ತ್ರೀ ಸಿಂಗಲ್ ಕ್ರೋಶೆ ಹಾಕೋಬೇಕು. ಸೊ ಇಲ್ಲಿ ನಾನು ಇನ್ನೂ ಒಂದು ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಈ ಥರ ಒಂದು ಪುಟ್ಟು ಆರ್ಚ್ ಬರುತ್ತೆ. ಈ ಆರ್ಚ್ಗೆ ನೀವು ಬೇಕಾದ್ರೆ ಫ್ಲವರ್ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ಸಿಂಪಲ್ ಆಗಿರಲಿ, ಕುಚ್ಚು ಹೈಲೈಟೆಡ್ ಆಗಿ ಕಾಣಿಸ್ಲಿ ಅಂತ ನಾನು ಒಂದು ಸಿಂಪಲ್ ಆರ್ಚ್ ಗ್ರೀನ್ ಕಲರಲ್ಲಿ ಹಾಕೋತಾ ಇದ್ದೀನಿ. ಸ್ಯಾರಿಲಿ ಕ್ರೀಮ್ ಕಲರು ಮತ್ತು ಪಿಂಕ್ ಕಲರು ಇರೋದ್ರಿಂದ ಡಬಲ್ ಕುಚ್ಚನ್ನು ಕೂಡ ಕಟ್ತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ನಾನು ನಾಲ್ಕು ಚೈನು ಎರಡು ಸರಿ ಏನು ಹಾಕ್ಕೊಂಡಿದ್ದೀನಿ ಅದನ್ನೇ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಫೋರ್ ಚೈನ್ಸನ್ನು ಹಾಕ್ಕೊಂಡು ಎರಡು ಸರಿ ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಬೇಸ್ ಲೈನನ್ನು ಹಾಕೋಬೇಕಾದ್ರೆ each and every time measure ಮಾಡಿ ಹಾಕ್ಕೊಳ್ಳೋದ್ರಿಂದ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ಈಗ ನಾನಿಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಹಾಕೋತೀನಿ. ಎರಡು ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಡಿಸ್ಟೆನ್ಸ್ ಇರುತ್ತೆ, ಕುಚ್ಚು ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಈಗ ಮತ್ತೆ ನಾನು ಫೋರ್ ಚೈನ್ಸನ್ನು ಹಾಕೋತಾ ಇದ್ದೀನಿ. ಫೋರ್ ಚೈನ್ಸ್ ಹಾಕ್ಕೊಂಡು ಈ ಥರ ಸ್ಟ್ರೈಟಾಗಿ ನೀಡನ್ನು ಇಟ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಮೆಷರ್ ಮಾಡಿ ಎರಡು ಸಿಂಗಲ್ ಕ್ರೋಶನ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಎರಡು ಸರಿ ಹಿಂಗೆ ಸಿಂಗಲ್ ಕ್ರೋಶ ಹಾಕೊಂಡ್ಮೇಲೆ ಇವಾಗ ನಾವು ಬೀಡ್ ಹಾಕೋಬೇಕಲ್ವಾ, ಸೊ ಬೀಡಿಗೆ ಇಲ್ಲಿ ತ್ರೀ ಸ ಸಿಂಗಲ್ ಕ್ರೋಶ ಹಾಕ್ಕೊಂಡಿರೋದ್ರಿಂದ ಇಲ್ಲೂ ಮೂರು ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಸೊ ಬೀಡ್ಗೆ ಆ ಕಡೆ ಈ ಕಡೆ ಎರಡು ಕಡೆಯೂ ಮೂರು ಸಿಂಗಲ್ ಕ್ರೋಶೆ ಬರುತ್ತೆ.
ಸೊ ಈಗ ಮೂರು ಸಿಂಗಲ್ ಕ್ರೋಶ ಹಾಕ್ಕೊಂಡ್ಮೇಲೆ ದಾರಾನ ಮೇಲಕ್ಕೆ ಮಾಡಿ ಇನ್ನೊಂದು ಬೀಡನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡನ್ನು ಹಾಕ್ಕೊಂಡು ಒಂದು ಸರಿ ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಒಂದು ಸ್ಮಾಲ್ ಆರ್ಚ್ ಹಾಕ್ಕೊಳ್ಳೋಕ್ಕೆ ಏನು ಸ್ಟೆಪ್ಸು ಮೊದಲು ಹಾಕಿದ್ವೋ ಸೇಮ್ ಸ್ಟೆಪ್ಸ್ನ ಇವಾಗಲೂ ರಿಪೀಟ್ ಮಾಡೋಣ. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಐದು ಚೈನನ್ನು ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೂ ಹಾಕಿ ಇದೇ ರೀತಿ ಆರ್ಚನ್ನು ನಾನು ಹಾಕ್ಕೋಬೇಕಾಗತ್ತೆ. ಸೊ ಎಂಡ್ವರೆಗೂ ಸೇಮ್ ಸ್ಟೆಪ್ಸ್ನ ನಾನು ರಿಪೀಟ್ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಸ್ಟೆಪ್ ಆದಮೇಲೆ ಸ್ಯಾರಿ ಎಡ್ಜು ಈ ಥರ ಕಾಣಿಸುತ್ತೆ. ಎರಡು ಕುಚ್ಚು ಕಟ್ಟೋಕ್ಕೆ ಪ್ರಾವಿಷನ್, ನಾಲ್ಕು ಚೈನ್ ಹಾಕ್ಕೊಂಡಿರೋದು, ಆಮೇಲೆ ಒಂದು ಆರ್ಚು. ನೋಡಿ ಈ ಥರ ಡಿಸೈನ್ ಬರುತ್ತೆ. ಸೊ ಎರಡು ಪಿಂಕ್ ಕಲರ್ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಗ್ರೀನ್ ಕಲರಲ್ಲಿ ಒಂದು ಸ್ಮಾಲ್ ಆರ್ಚ್ ಬಂದಿದೆ. ಮತ್ತು ಎರಡು ವ ಕ್ರೀಮ್ ಕಲರ್ದು ಕುಚ್ಚನ್ನು ಕಟ್ಟಿದ್ದೀನಿ. ಮತ್ತು ಒಂದು ಸ್ಮಾಲ್ ಆರ್ಚ್ ಬರುತ್ತೆ. ಸೊ ಇವಾಗ ಮತ್ತೆ ಈ ಪಿಂಕ್ ಕಲರ್ನ ರಿಪೀಟ್ ಮಾಡಿ ಕುಚ್ಚು ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನೂರ ಇಪ್ಪತ್ತೇಳೆ ದಾರನ ತಗೊಂಡು ಅದನ್ನು ನಾವು ನಾಲ್ಕು ಚೈನ್ ಏನು ಹಾಕ್ಕೊಂಡಿರ್ತೀವಿ ಅದ್ರ ಒಳಗಡೆ ಪೋಣಿಸ್ಕೊಂಡು ಈ ಥರ ಸಮನಾಗಿಟ್ಕೊಂಡು ಈಗ ಒಂದು ನಾರ್ಮಲ್ ನೀಡ್ಲಿಗೆ ಗೋಲ್ಡನ್ ಥ್ರೆಡ್ಡನ್ನು ಪೋಣಿಸ್ಕೊಂಡಿದ್ದೀನಿ. ಇದು ವಯರ ಥ್ರೆಡ್ಡು. ಸೊ ಇದನ್ನು ಮಧ್ಯದಲ್ಲಿ ಕುಚ್ಚಿನ ಮಧ್ಯದಲ್ಲಿ ಪೋಣಿಸ್ಕೊಂಡು ಕುಚ್ಚಿನ ಸುತ್ತ ಒಂದು ಸರಿ ಸುತ್ತಕೊಂಡು ಒಂದು ನಾಟ್ ಹಾಕೋಬೇಕಾಗತ್ತೆ. ಸೊ ಇದು ಸ್ಟಿಫಾಗಿರಬೇಕಾದ್ರಿಂದ ಇನ್ನೂ ಒಂದು ಎರಡು ಸರಿ ನಾಟನ್ನು ಹಾಕೋತೀನಿ. ಒಟ್ಟು ಒಂದು ಮೂರು ನಾಟ್ ಹಾಕೋತೀನಿ. ನಾಟ್ ಗಟ್ಟಿಯಾಗಿ ಹಾಕೊಂಡ್ಮೇಲೆ ಈ ಕುಚ್ಚನ್ನು ಸ್ವಲ್ಪ ಮೇಲೆ ರಿವರ್ಸ್ ಸೈಡ್ಗೆ ತಗೋಬೇಕಾಗತ್ತೆ. ರಿವರ್ಸ್ ಸೈಡ್ಗೆ ತಗೊಂಡು ಈ ಥರ ನಾವು ಜರಿಯಿಂದ ಏನು ನಾಟ್ ಹಾಕಿರ್ತೀವಿ ಅದ್ರ ಒಳಗಡೆ ರಿವರ್ಸ್ ಆಗಿ ನೀಡನ್ನು ಇನ್ಸರ್ಟ್ ಮಾಡಿ ದಾರಾನ ಹೊರಗೆ ಎಳ್ಕೋಬೇಕಾಗತ್ತೆ. ಆವಾಗ ನಾಟು ತುಂಬ ಟೈಟಾಗಿ ಕುತ್ಕೊಂಡಿರುತ್ತೆ, ಕುಚ್ಚು ಬಿಚ್ಕೊಂಬರೋದಿಲ್ಲ. ನಾವು ಮೊದಲೇ ಹಾಕಿರೋ ಕುಚ್ಚನ್ನು ಮೆಷರ್ಮೆಂಟ್ ತಗೊಂಡು ಅದೇ ಲೆಂತ್ಗೆ ಇದನ್ನು ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಲೆವೆಲ್ಲಾಗಿ ಟ್ರಿಮ್ ಮಾಡಿಕೊಂಡ್ರೆ ಕುಚ್ಚು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ಈ ಸ್ಯಾರಿಗೆ ಬೇಸ್ ಲೈನನ್ನು ಗ್ರೀನ್ ಕಲರಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ಕುಚ್ಚು ಪಿಂಕ್ ಕಲರು, ಎರಡು ಕುಚ್ಚು ಕ್ರೀಮ್ ಕಲರು. ಸೊ ಮೂರು ಕಲರು ಕೂಡ ಹಾಕಿರೋದ್ರಿಂದ ಸ್ಯಾರಿಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ನೀವು ಈ ಡಿಸೈನ್ನ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you.